ಎಲ್ರಿಗೂ ನಮಸ್ಕಾರ. ನಾನು ಪ್ರಭಾಕರ್ ಡಿ ಹಂಗಿ ಅಂತ. ಬಸವ ಅಕ್ಯು ಅಕಾಡೆಮಿಯಲ್ಲಿ T E M course, colour psych therapy, colornumerology, Marma therapy ಇವೆಲ್ಲ ಕೋರ್ಸ್ಗಳನ್ನು ನಾನು ಮಾಡಿದ್ದೇನೆ. ಎಲ್ಲರಂತೆ ಕೂಡ ನಾನು ಕೂಡ ಈ ನಾಡಿಸ್ವರ ಅಂತ ಏನು ಒಂದು ಆವಿಷ್ಕಾರ ಇದೆ ಬಸವ ಅಕ್ಯು ಅಕಾಡೆಮಿಯ, ಆ ನಾಡಿಸ್ವರನ್ನು ಕೂಡ ನಾನು ಬುಕಿಂಗ್ ಮಾಡಿದ್ದೆ. ಅದು ಸುಮಾರು ಒಂದು ಐದು ದಿನಗಳ ಹಿಂದೆ ನನ್ನ ಕೈ ಸೇರಿದೆ. ಇದು ಅತ್ಯಂತ ಅದ್ಭುತವಾದ ಒಂದು ಸಾಧನ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಇದನ್ನ ನಾನು ನನ್ನ ಕೈಗೆ ಬಂದ ನಂತರ ಇದನ್ನ ನಾನು ಆ ನನ್ನ ಮೊಬೈಲ್ನಲ್ಲಿ ಆ್ಯಪ್ ಅನ್ನು ಡೌನ್ಲೋಡ್ ಮಾಡಿ, ಈ ಗೂಗಲ್ ಡ್ರೈವ್ ಒಂದು ಆ್ಯಪ್ ಲಿಂಕ್ ಕೊಟ್ಟಿರ್ತಾರೆ, ಅದನ್ನ ನಿನ್ನ ನಮ್ಮ ಮೊಬೈಲ್ನಲ್ಲಿ ಡೌನ್ಲೋಡ್ ಮಾಡಿ ಈ ಇನ್ಸ್ಟ್ರೂಮೆಂಟ್ ಅನ್ನ ನಾನು ಪ್ರಾಯೋಗಿಕವಾಗಿ ಎರಡು ದಿನಗಳ ಹಿಂದೆ ಕಾಟನ್ ಪೇಟೆನಲ್ಲಿ ನಡೆದಂತ ಫ್ರೀ ಹೆಲ್ತ್ ಕ್ಯಾಂಪ್ ನಲ್ಲಿ ಕೂಡ ನಾನು ಇದನ್ನ ಉಪಯೋಗಿಸಿದ್ದೇನೆ. ನನ್ನ ಸ್ವಂತ ಅಭಿಪ್ರಾಯದ ಪ್ರಕಾರ ಇದೊಂದು ಅತ್ಯಂತ ಅದ್ಭುತವಾದ ಒಂದು ಆವಿಷ್ಕಾರನೇ ಅಂತ ಹೇಳ್ಬೋದು. ಇದಕ್ಕಾಗಿ ಬಸವ ಅಕ್ಯು ಅಕಾಡೆಮಿಯ ರೂವಾರಿಯಾದಂತ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಬಸವರಾಜ್ ಸರ್ ಅವರಿಗೆ ನಾವೆಲ್ಲರೂ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳಲೇಬೇಕು. ಈ ಒಂದು ಸಾಧನ ಇದ್ರೆ ನಮ್ಮ ನಿಮ್ಮ ಮನೆಯಲ್ಲಿ ಯಾವುದೇ ಒಂದು ತರಹದ ಆರೋಗ್ಯದ ಸಮಸ್ಯೆ ಇರಲಿ, ಅದನ್ನ ನಾಡಿ ಮಿಡಿತವನ್ನು ಅಭ್ಯಸಿಸುವ ಮೂಲಕ ನಿಮಗೆ ಸರಳವಾಗಿ ತಿಳಿಯುವಂತ ಒಂದು ಭಾಷೆಯಲ್ಲಿ, ಒಂದು ಮಾಧ್ಯಮದಲ್ಲಿ ನಿಮಗೆ ಯಾವ ರೀತಿ ಅದನ್ನ ನೀವು ಪರಿಹರಿಸಿಕೊಳ್ಳಬಹುದು, ಆ ಸಮಸ್ಯೆಯನ್ನು ನೀವು ಯಾವ ರೀತಿ ನಿವಾರಿಸ್ಕೋಬೇಕು ಅಂತ ಅತ್ಯಂತ ಸರಳವಾಗಿ ಇದು ನಿಮ್ಗೆ ಹೇಳುವಂತದ್ದು ಒಂದು ಪ್ರಕ್ರಿಯೆಯಾಗಿದೆ. ಈ ನಾಡೀಸ್ವರ ಅನ್ನುವ ಒಂದು ಈ ಸಾಧನ ಏನಿದೆ, ಇದು ಒಂದು ಪೆನ್ ಡ್ರೈವ್ ತರ ಬರುತ್ತೆ. ಇದಕ್ಕೆ ಒಂದು ಸಿ ಟೈಪ್ ಪೋರ್ಟ್ ಇದೆ. ನೀವು ನಿಮ್ಮ ಮೊಬೈಲ್ ನಲ್ಲಿ ಈ ನಾಡೀಸ್ವರ ಆಪ್ ಅನ್ನು ಡೌನ್ಲೋಡ್ ಮಾಡಿದ ನಂತರ ಇದನ್ನು ಮೊಟ್ಟ ಮೊದಲ ಬಾರಿಗೆ ನೀವು ಆ ಮೊಬೈಲ್ ನಲ್ಲಿ ರಿಜಿಸ್ಟ್ರೇಷನ್ ಮಾಡಿದ ನಂತರ ಇದು ನಿಮ್ಮ ಉಪಯೋಗಕ್ಕೆ ಸಿದ್ಧವಾಗುತ್ತೆ. ಇದನ್ನು ನಾನು ಪ್ರಥಮತಃ ಈ ಪ್ರಾಯೋಗಿಕವಾಗಿ ಹೆಲ್ತ್ ಕ್ಯಾಂಪ್ ನಲ್ಲಿ ಉಪಯೋಗಿಸಿ ಸುಮಾರು ಒಂದು ಹದಿನೈದು ಇಪ್ಪತ್ತು ನಾಡಿ ಮಿಡಿತವನ್ನು ಕೂಡ ನಾನು ಇದರಲ್ಲಿ ದಾಖಲಿಸಿದ್ದೇನೆ. ಅದನ್ನು ನೋಡಿದಾಗ ತುಂಬಾ ನನಗೆ ಸಂತೋಷ ಆಯಿತು. ಇದುವರೆಗೂ ಸುಮಾರು ಕ್ಲಾಸ್ಗಳಲ್ಲಿ ಬಸವರಾಜ್ ಸರ್ ಅವರು ಎಲ್ಲ ಅಂಶಗಳ ಬಗ್ಗೆ ಅಷ್ಟೊಂದು ಆಳವಾಗಿ ನಮಗೆ ತಿಳಿ ಹೇಳಿದಂತ ಎಲ್ಲ ವಸ್ತುಗಳು, ಎಲ್ಲ ಅಂಶಗಳನ್ನು ಕೂಡ ನಿಮಗೆ ಯಾವುದೇ ರೀತಿಯ ಸಂಶಯ ಗೊಂದಲ ಆಗದಂತೆ ಇದು ನಿಮಗೆ ತಿಳಿಯಪಡಿಸುವಂತ ಅತ್ಯದ್ಭುತವಾದ ಒಂದು ಸಾಧನವಾಗಿದೆ. ಇದನ್ನ ನೀವು ಕೇವಲ ಇಪ್ಪತ್ತು ಸೆಕೆಂಡ್ಗಳಲ್ಲಿ ಯಾವುದೇ ರೋಗಿಯ ನಾಡಿಯನ್ನ ಈ ರೀತಿ ಹಿಡಿದು ಆ ನಾಡಿಯನ್ನ ಪರೀಕ್ಷೆ ಮಾಡಿ ಸರಿಯಾದ ರೀತಿಯಲ್ಲಿ ಅದರ ಎಲ್ಲ ಅಂಶಗಳನ್ನು ದಾಖಲೆ ಮಾಡಿದಲ್ಲಿ ಆ ಮೊಬೈಲ್ನಲ್ಲಿ ಆ ರೋಗಿಯ ಹಲವಾರು ಸಮಸ್ಯೆಗಳಿದ್ದಲ್ಲಿ ಅವುಗಳನ್ನ ಆರಿಕ್ಯುಲರ್ ಥೆರಪಿ ಮತ್ತು colortherapy, seedtherapy, single seedtherapy, pranayama ಮತ್ತು ಆರಾ ಚಕ್ರಗಳು, ಇವೆಲ್ಲವನ್ನು ಮುದ್ರೆಗಳು, ಇವೆಲ್ಲಗಳನ್ನು ಯಾವ ರೀತಿ ನೀವು ಅಳವಡಿಸಿಕೊಂಡಲ್ಲಿ ನಿಮ್ಮಲ್ಲಿ ಉಂಟಾಗಿರುವಂತಹ ಈ ಸಮಸ್ಯೆ ಮತ್ತೆ ಉಲ್ಬಣಿಸಲಾರದ ಹಾಗೆ ಮತ್ತು ಮುಂದೆ ಯಾವುದಾದ್ರೂ ಗಂಭೀರವಾದ ಸಮಸ್ಯೆಗಳು ನಿಮಗೆ ಬರುವಂತದ್ದಿದ್ರೆ ಅದಕ್ಕೂ ಕೂಡ ಅದು ಸೂಕ್ತ ರೀತಿಯಲ್ಲಿ ನಿಮಗೆ ಎಚ್ಚರಿಕೆ ನೀಡುತ್ತೆ. ನೀಡುವುದೊಂದೇ ಅಲ್ಲದೆ ಅದನ್ನ ನೀವು ತಪ್ಪಿಸಲು ಯಾವ ಯಾವ ರೀತಿಯ ಪರಿಹಾರೋಪಾಯಗಳನ್ನ ಕೈಗೊಳ್ಳಬೇಕು ಅನ್ನೋದನ್ನು ಕೂಡ ಅದು ತುಂಬಾ ಸರಳವಾಗಿ ಚಿತ್ರಗಳ ಮೂಲಕ ವಿವರಣೆಯನ್ನು ಕೊಡುತ್ತೆ. ನನ್ನ ಅಂದಾಜಿನ ಪ್ರಕಾರ ಇದು ನೀವು ಒಬ್ಬ ಯಾವುದೇ ತಜ್ಞ ಅಲೋಪತಿಕ್ ಡಾಕ್ಟರ್ ಹತ್ರ ಹೋದರೆ ಬೇರೆ ಬೇರೆ ಸೆಕ್ಷನ್ಗಳಿಗೆ ಅವರು ನಿಮ್ಮನ್ನ ಕಳಿಸಿ ಬೇರೆ ಬೇರೆ ಸೆಕ್ಷನ್ಗಳಲ್ಲಿ ಯಾವುದೇ ರೀತಿಯಂತ ಆ ಅನಾಲಿಸಿಸ್ ಆಗ್ಬೋದು, ಡಯಾಗ್ನೋಸಿಸ್ ಆಗ್ಬೋದು, ಅದನ್ನೆಲ್ಲವನ್ನು ಮಾಡಿ ನಂತರ ನಿಮ್ಗೆ ಸುಮಾರು ಘಟ್ಟಗಳಲ್ಲಿ ನಿಮಗೆ ಟ್ರೀಟ್ಮೆಂಟ್ ಅನ್ನು ಸಜೆಸ್ಟ್ ಮಾಡ್ತಾರೆ. ಅದೆಲ್ಲವನ್ನೂ ಕೂಡ ಸಂಕ್ಷಿಪ್ತವಾಗಿ ಕಂಡೆನ್ಸ್ ಆಗಿ ಅದನ್ನ ಒಂದೇ ಒಂದು ನಾಡಿ ಮಿಡಿತದ ದಾಖಲೀಕರಣದ ಮುಖಾಂತರ ಇವರು ಹೇಳುವಂತ ಪ್ರಯತ್ನ ಮಾಡಿದ್ದಾರೆ. ಬಹುಶಃ ಇದು ಒಂದು Althernative Medicine ಈ ಕ್ಷೇತ್ರದಲ್ಲಿ ಅತ್ಯದ್ಭುತವಾದ ಒಂದು ಕ್ರಾಂತಿಯನ್ನು ಮಾಡುತ್ತೆ ಅಂತ ನನ್ನ ಅಭಿಪ್ರಾಯ. ನನ್ನ ಮನಸ್ಸೋ ಇಚ್ಛೆ ನಾನು ಇದನ್ನ ನಮ್ಮ ಎಲ್ಲ ಸ್ನೇಹಿತರು ಹೀಲರ್ಸ್ಗಳು ಈಗಾಗ್ಲೇ ಇದನ್ನ ಖರೀದಿ ಮಾಡಿದ್ದೀರಾ. ಇದನ್ನು ಆಳವಾಗಿ ತಿಳಿದುಕೊಂಡು ಮತ್ತೆ ನೀವು ಇದನ್ನ ನಿಮ್ಮ ಸಂಬಂಧಿಕರು ಆಗ್ಲಿ ಅಥವಾ ಎಲ್ಲ ರೋಗಿಗಳಿಗಾಗ್ಲಿ ನಿಮ್ಮ ಹತ್ರ ಪರಿಹಾರವನ್ನು ಕೇಳಿ ಬರುವಂತವರಿಗೆ ನೀವು ಅವರ ಮೇಲೆ ಇದನ್ನ ಪ್ರಯೋಗಿಸಿ ಅತ್ಯಂತ ಸೂಕ್ತವಾದ ಮತ್ತು ರಿಸಲ್ಟ್ ಓರಿಯೆಂಟೆಡ್ ಸೊಲ್ಯೂಷನ್ ಅನ್ನ ಕೊಡಬಹುದು ಅಂತ ನನ್ನ ಸ್ಪಷ್ಟ ಅಭಿಪ್ರಾಯ. ಮತ್ತೊಮ್ಮೆ ಈ ಅದ್ಭುತ ಸಾಧನವನ್ನ ಸುಮಾರು ಕಾಲ ರಿಸರ್ಚ್ ಮಾಡಿ ಅದನ್ನ ನಮ್ಮ ನಿಮ್ಮೆಲ್ಲರಿಗೆ ಅತ್ಯಂತ ಕಡಿಮೆ ದರದಲ್ಲಿ ತಲುಪುವಂತೆ ಮಾಡಿದಂತ ನಮ್ಮ ಪ್ರೀತಿಯ ಗುರುಗಳಾದ ಬಸವರಾಜ್ ಸರ್ ಅವರಿಗೆ ನನ್ನ ಹೃತ್ಪೂರ್ವಕ ಅಭಿನಂದನೆಗಳು. ನಮಸ್ಕಾರ.